ಗುಡಿಸಲಿನಲ್ಲಿ ಇರುತ್ತಾ ಇರುವ ಶಾರದಾ ಒಂದು ಮಡಕೆ ಹಿಡಿದುಕೊಂಡು ತೀವ್ರವಾದ ಬಿಸಿಲಿನಲ್ಲಿ ನಡೆಯುತ್ತಾ ಇರುತ್ತಾಳೆ. ಸ್ವಲ್ಪ ಹೊತ್ತಿಗೆ ಅಪರ್ಣಳ ಮನೆಗೆ ಬರುತ್ತಾಳೆ. ಏನು ಶಾರದಾ ಚಿಕ್ಕಿ, ಇಷ್ಟು ಬಿಸಿಲಲ್ಲಿ ಮಡಕೆ ಹಿಡ್ಕೊಂಡ್ ಬಂದ್ಯಾ? ಒಂದು ಮಡಕೆ ನೀರು ಸಾಲವಾಗಿ ಕೊಡೆ ಅಪರ್ಣ, ಇಷ್ಟು ಬಿಸಿಲಲ್ಲಿ ಕೆರೆ ಹತ್ರ ಹೋಗ್ಲಾರ್ದೆ ಹೋಗ್ತಾ ಇದೀನಿ. ಮತ್ತೆ ಸಾಯಂಕಾಲ ಬಂದು ನಿನ್ ನೀರು ನೀ ಕೊಟ್ಬಿಡ್ತೀನಿ ಕಣೆ. ಕ್ಷಮಿಸಿ ಶಾರದಾ ಚಿಕ್ಕಮ್ಮ, ನೀನು ನನ್ಗೆಷ್ಟೋ ಸಲ ಸಹಾಯ ಮಾಡ್ದೆ, ನಿನಗೆ ಸಹಾಯ ಮಾಡ್ಬೇಕು ಅಂತ ನನಗಿದೆ. ಆದ್ರೂ ಈ ಬಿಸಿಲು ಕಾಲ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಅದಕ್ಕೆ ನಾನು ಮಡಕೆ ನೀರು ಸಾಲವಾಗಿ ಕೊಡೋದಿಲ್ಲ. ಅದಲ್ಲ ಅಪರ್ಣ, ನಾನು ಮತ್ತೆ ಸಾಯಂಕಾಲ ತಗೊಂಬಂದು ನಿನ್ನ ಹತ್ರ ತಗೊಂಡ ಮಡಕೆ ನೀರನ್ನ ತಿರುಗಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಏನಂತೀಯ? ಕೊಡು. ನೀರು ಮಾತ್ರ ಕೇಳ್ಬೇಡ ಚಿಕ್ಕಿ, ದಯವಿಟ್ಟು ಹೊರಟೋಗಿ. ನೀರ್ಗಾಗಿ ಆದ್ರೆ ಮತ್ತೆ ನಮ್ಮ ಮನೆಗೆ ಸಹಾಯಕ್ಕೆ ಬರಬೇಡಿ. ಅದಲ್ಲ ಅಪರ್ಣ, ಊರಲ್ಲಿ ಬಿಸಿಲು ಕಾಲದ ಕಷ್ಟ ತಡಿಲಾರ್ದೆ ಮಗ ಸೊಸೆ ರಮೇಶ್ ಅನಾಮಿಕರು ಪಟ್ನಕ್ಕೆ ಹೋಗ್ತಾ ಹೋಗ್ತಾ ಮೊಮ್ಮಗ ಹರೀಶ ಮೊಮ್ಮಗಳು ಭವ್ಯಳನ್ನ ನಮ್ಮ ಹತ್ರ ಬಿಟ್ಟು ಹೋಗಿದ್ದಾರೆ. ಈಗೇನೋ ಮಕ್ಕಳು ಬಾಯಾರ್ಕೆ ಬಾಯಾರ್ಕೆ ಅಂತಿದ್ದಾರೆ. ಮನೇಲಿ ನೋಡಿದ್ರೆ ಹನಿ ಕೂಡ ನೀರಿಲ್ಲ. ಅದಕ್ಕೆ ನಿನ್ನ ಹತ್ರ ಒಂದು ಮಡಕೆ ನೀರ್ಗಾಗಿ ಬಂದೆ ಕಣೆ. ಶಾರದಾ ಚಿಕ್ಕಿ, ನೀನೇನ್ ಬೇಕಾದ್ರೂ ಹೇಳು, ಎಷ್ಟಾದ್ರೂ ಬೇಡ್ಕೋ, ನಾನು ಮಾತ್ರ ಮಡಕೆ ಅಲ್ಲ ಗ್ಲಾಸ್ ನೀರ್ ಕೂಡ ಕೊಡೋದಿಲ್ಲ. ಏನಾದ್ರೂ ಅಂದ್ಕೋ, ನಿನ್ನಿಷ್ಟ. ಮಕ್ಕಳಿಗಾದ್ರೂ ಕೊಡು ಅಂತೀನಿ ಅಪರ್ಣ ಎಂದು ಶಾರದಾ ನೀರಿಗಾಗಿ ಬೇಡಿಕೊಳ್ಳುತ್ತಾ ಕೇಳುತ್ತಾಳೆ ಅವಳನ್ನ. ಆದ್ರೂ ಸರಿ ಅಪರ್ಣಳ ಮನಸ್ಸು ಕರಗಲಿಲ್ಲ, ಮತ್ತಷ್ಟು ಕಠಿಣವಾಗಿ ಬದಲಾಗುತ್ತೆ. ಕೋಪದಿಂದ ಶಾರದಾಳನ್ನು ಅಲ್ಲಿಂದ ಹೊರಟು ಹೋಗುವಂತ ದಬ್ಬುತ್ತಾಳೆ. ಅದರಿಂದ ಶಾರದಾ ದುಃಖ ಪಡುತ್ತಾ ಆ ದುಃಖದಿಂದಲೇ ಅಲ್ಲಿಂದ ಮಡಕೆ ಹಿಡಿದುಕೊಂಡು ನೀರಿಗಾಗಿ ಹೋಗುತ್ತಾಳೆ. ಇನ್ನು ಮತ್ತೊಂದು ಕಡೆ ಸಿಟಿಯಲ್ಲಿ ಒಂದು ಮೂಲೆಯಲ್ಲಿರುವ ಬಡವರ ಕಾಲೋನಿ ಅದು. ಆ ಕಾಲೋನಿಯಲ್ಲಿ ಒಂದು ಚಿಕ್ಕದಾದ ಮನೆಯಲ್ಲಿ Anamika ರಮೇಶ್ ಸಂಸಾರ ಮಾಡ್ತಾ ಇರ್ತಾರೆ. ಒಂದು ಟೇಬಲ್ ಫ್ಯಾನ್, ನೀರಿನ ಮಡಕೆ, 2-3 ಅಡಿಗೆ ಪಾತ್ರೆಗಳು ಬಿಟ್ಟು ದೊಡ್ಡದಾಗಿ ಸಾಮಾನೇನೂ ಇಲ್ಲ ಮನೆಯಲ್ಲಿ. ರಮೇಶ್ ಏನೋ ಒಂದ್ ಕಡೆ ಕುತ್ಕೊಂಡು ದುಃಖದಿಂದ ಕಣ್ಣೀರು ಹಾಕೋತಾ ಇರುವಾಗ ಆಗಲೇ ಅಲ್ಲಿಗೆ Anamika ಬರ್ತಾಳೆ. ಏನು ಅಂದ್ರೆ ಈಗ ಕಣ್ಣೀರು ಹಾಕೊಳ್ಳುವಂತ ಕಷ್ಟ ಏನ್ ಬಂತು? ಇನ್ನು ಹೊಸದಾಗಿ ಯಾವ ಕಷ್ಟ ಬರ್ಬೇಕು Anamika? ಬಿಸಿಲು ಕಾಲ ತಗೊಂಬಂದ ಕಷ್ಟಗಳು ಸಾಲ್ದ, ಬಿಡಿಸಿ ಹೋದ ಬಂಧಗಳೇ ಸಾಕು. ಓಹೋ, ಊರಲ್ಲಿರುವ ಅತ್ತೆ ಮಾವನ್ ಬಗ್ಗೆ, ನಮ್ಮ ಮಕ್ಕಳ ಬಗ್ಗೆ ದುಃಖ ಪಡ್ತಾ ಇದ್ದೀರಾ? ನಾನೊಬ್ಬನೇ ದುಃಖ ಪಡ್ತಾ ಇದ್ದೀನಿ Anamika, ಆ ದುಃಖ ನಿನಗ್ ಮಾತ್ರ ಇಲ್ವಾ? ದುಃಖ ಇಲ್ಲ ಅಂತ ನಾನು ಸುಳ್ಳು ಹೇಳ್ತಾ ಇಲ್ಲ ರೀ, ನನಗ್ ಕೂಡ ನಿಮ್ ಹಾಗೆ ಬಹಳ ದುಃಖವಾಗೇ ಇದೆ. ಇಷ್ಟು ಕಾಲ ಊರಿನಲ್ಲಿ ಯಾವ ಕಷ್ಟ ಬಂದರೂ ಎಷ್ಟು ಕಣ್ಣೀರು ಆದ್ರೂ ಅತ್ತೆ ಸೊಸೆಯರು ಒಬ್ಬರಿಗೊಬ್ರು ಜೊತೆಯಾಗಿರ್ತಾ ಇದ್ವಿ, ಆಧಾರವಾಗಿ ಇರ್ತಾ ಇದ್ವಿ. ಊರಿನವರೆಲ್ಲ ನಮ್ಮ ಅತ್ತೆ ಸೊಸೆಯರ ಅನ್ಯೋನ್ಯತೆಯನ್ನು ನೋಡಿ ಎಲ್ಲರೂ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು ರೀ. ಅದೇ ಅಲ್ವಾ Anamika, ನಾನು ಕೂಡ ಹೇಳ್ತಾ ಇರೋದು. ಅಂತಹ ಅತ್ತೆ ಸೊಸೆಯರನ್ನ ಈ ಬಿಸಿಲು ಕಾಲ ಬೇರೆ ಮಾಡ್ತು.
ನಮ್ಮ ಮಕ್ಕಳು ಅಮ್ಮ ಅಪ್ಪನನ್ನ ಎಷ್ಟು ಕಷ್ಟ ಕೊಡ್ತಾ ಇದ್ದಾರೋ ಏನೋ. ನಮ್ ಜೊತೆ ಬಾ ಅಂತ ಎಷ್ಟು ಹೇಳಿದ್ರು ಮಕ್ಕಳೇ ಕೇಳಿಲ್ವಲ್ಲ ರೀ. ಅಜ್ಜಿ ತಾತಯ್ಯನ ಜೊತೆನೇ ಇರ್ತೀವಿ ಅಂತ ಎಷ್ಟು ಹಠ ಮಾಡಿದ್ರು ನೀವು ಕೂಡ ನೋಡಿದ್ರಲ್ಲ. ಹೌದು Anamika, ಮಕ್ಕಳು ಹುಟ್ಟಿದಾಗಿಂದ ಅಜ್ಜಿ ಕೈನಲ್ಲೇ ಬೆಳೆದಿದ್ದಾರೆ, ತಾತಯ್ಯನ ಮಡಿಲಲ್ಲೇ ಆಡಿದ್ದಾರೆ. ಅವ್ರನ್ನ ಬಿಟ್ಟು ಬರ್ಬೇಕು ಅಂದ್ರೆ ಅಜ್ಜಿ ತಾತಯ್ಯನ ಪ್ರೇಮ ಬರಲಿಕ್ ಬಿಡ್ಲಿಲ್ಲ. ಮಕ್ಕಳಿಗೆ ಇಂತಹ ಕಷ್ಟ ಗೊತ್ತಿಲ್ವಲ್ಲ Anamika. ಹೌದು ರೀ, ನಾವು ಕೂಡ ಸಿಟಿಗೆ ಬಾರದೆ ಊರಲ್ಲಿಯೇ ಅತ್ತೆ ಮಾವಂದಿರ ಜೊತೆ ಇರುತ್ತಾ ಇದ್ದಿದ್ರಲ್ಲೇ ತಿಂತಾ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನಗೆ ಈಗ ಅನ್ನಿಸ್ತಾ ಇದೆ ರೀ. ಹೌದು Anamika, ಈ ಬಿಸಿಲು ಕಾಲದ ಹೆಸರಿನಲ್ಲಿ ಸಿಟಿಗೆ ವಲಸೆ ಬಂದ ನಾವು ಇಲ್ಲಿ ಕೂಡ ನೀರಿನ ಬಗ್ಗೆ, ಕರೆಂಟ್ ಬಗ್ಗೆ, ಮುಖ್ಯವಾಗಿ ಈ ಕೆಲಸದ ಬಗ್ಗೆ ಕಷ್ಟ ಪಡ್ತಾನೇ ಇದ್ವಿ ಎಂದು ರಮೇಶ್ ಅನ್ನುತ್ತಾ ಇದ್ದರೆ Anamika ರಮೇಶ್ ಹೇಳಿದ ಮಾತನ್ನು ಮೌನವಾಗಿ ಕೇಳುತ್ತಾ ಇರುತ್ತಾಳೆ. ಇನ್ನು ಗುಡಿಸಲಿನಲ್ಲಿರುವ ಮಕ್ಕಳು ಹರೀಶ್ ಭವ್ಯರು ಬಿಸಿಲಿನ ಬೇಗೆಯನ್ನು ತಡೆಯಲಾರದೆ ಹೋಗ್ತಾ ಇರ್ತಾರೆ. ಅಯ್ಯಪ್ಪೋ, ಇದೇನು ಬಿಸಿಲು, ಹೀಗಾದ್ರೆ ಬದುಕೋದು ಕಷ್ಟನೇ. ಈ ಬಿಸಿಲಿಗೆ ಉಬ್ಬರನ್ನ ತಡ್ಕೊಳ್ಳೋದು ನನ್ನಿಂದ ಆಗ್ತಾ ಇಲ್ಲ ತಂಗಿ. ಏನೋ ಒಂದು ಮಾಡ್ಬೇಕು, ಏನ್ ಮಾಡ್ಬೇಕು? ನನ್ನಿಂದ ಕೂಡ ಆಗ್ತಾ ಇಲ್ಲ ಅಣ್ಣಯ್ಯ. ಹೋಗ್ಲಿ ಬಿಡು, ಸ್ನಾನ ಮಾಡ್ಕೊಂಡ್ರೆ ಹಾಯಾಗಿರುತ್ತೆ ಅಂತ ಅನ್ಕೊಂಡ್ರೆ ನಮ್ಮನೇಲಿ ನೀರು ಕೂಡ ಇಲ್ಲ, ನೀರಿನ ಕಷ್ಟ ಶುರುವಾಗಿದೆ. ಹೌದು ತಂಗಿ, ಊರಲ್ಲಿ ಬಿಸಿಲು ಕಾಲದ ಕಷ್ಟಗಳು ಇಷ್ಟು ಘೋರವಾಗಿರುತ್ತೆ ಅಂತ ನಮಗೆ ಮೊದ್ಲೇ ಗೊತ್ತಿದ್ರೆ ನಾವಿಬ್ರು ಅಮ್ಮ ಅಪ್ಪನ ಜೊತೆ ಹೊರಟೋಗ್ತಾ ಇದ್ವಲ್ಲ ತಂಗಿ. ಹೌದು ಅಣ್ಣಯ್ಯ, ಆದ್ರೆ ಅಣ್ಣಯ್ಯ, ಅಮ್ಮ ಅಪ್ಪ ಪಟ್ನಕ್ ಹೋದ ಸ್ವಲ್ಪ ದಿನಕ್ಕೆ ನಾವು ಬರ್ತೀವಿ ಅಂದ್ರೆ ಬೇಡ ಅಂತ ಹೇಳಿದ್ರಲ್ವಾ? ಹೌದು ತಂಗಿ, ಅಂದ್ರೆ ಪಟ್ನದಲ್ಲಿ ಕೂಡ ಬೇಸಿಗೆ ಕಾಲದ ಕಷ್ಟ ಇರುತ್ತೆ ಅಂತೀಯಾ? ಇರ್ಬಹುದು ತಂಗಿ, ಬೇಸಿಗೆ ಕಾಲ ಎಲ್ಲಾ ಕಡೆ ಒಂದೇ ತರ ಇರುತ್ತಲ್ಲ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಹೊಲದಿಂದ ಪ್ರಸಾದ್ ಮನೆಗೆ ಬರುತ್ತಾನೆ. ತಾತಯ್ಯ, ನಾವು ಬಿಸಿಲಿಗೆ ಮನೆಯಲ್ಲಿ ಇರಲಾರೆವು, ಕೂಲರ್ ತಗೊಂಬರೋಣ ತಾತಯ್ಯ. ಅಮ್ಮ, ಕರೆಂಟ್ ಬಿಲ್ಲು ಕಟ್ಕೊಳ್ಳೋದೇ ನಮ್ಗೆ ಕಷ್ಟವಾಗ್ತಾ ಇದೆ ಕಣೋ ಮೊಮ್ಮಗನೇ. ನೀರು ಕೂಡ ಕುಡಿಯಲಾರ್ದೆ ಹೋಗ್ತಾ ಇದ್ದೀವಿ, ಒಂದು ಫ್ರಿಡ್ಜ್ ಕೂಡ ತಗೊಂಬರೋಣ ತಾತಯ್ಯ. ನಾವು ಬಡವರು ತಾಯಿ, ನಮ್ ಹತ್ರ ಅಷ್ಟಷ್ಟು ಬಜೆಟ್ ಇಲ್ಲಮ್ಮ. ಕೂಲರ್ ಬೇಡ, ಫ್ರಿಡ್ಜ್ ಬೇಡ, AC ತಗೊಳ್ಳೋಣ ತಾತಯ್ಯ. ಮಕ್ಕಳೇ, ಒಂದು ಸಲ ನಾವು ಎಲ್ಲಿದ್ದೀವೋ ನೋಡ್ಕೊಂಡು ಮಾತಾಡಿ. ನಾವು ಗುಡಿಸಲಲ್ಲಿ ಇರ್ತೀವಿ ತಾತಯ್ಯ, ಗುಡಿಸಿನಲ್ಲಿ ಇರೋರು AC ಇಟ್ಕೋಬಾರ್ದ ತಾತಯ್ಯ? ಮೊಮ್ಮಗಳೇ, ಮೊಮ್ಮಗನೇ, ನಿಮ್ಮಿಬ್ಬರಿಗೂ ಕೈ ಮುಗಿತೀನಿ, ಸ್ವಲ್ಪ ಹೊತ್ತು ಸಮಾಧಾನಿಸ್ಕೊಳ್ಳಿ. ಬಿಸಿಲು ಕಾಲ ಹೊರಟೋಗುತ್ತೆ, ಮಳೆಗಾಲ ಬರುತ್ತೆ, ಆಗ ನಮ್ಗೆ ಎಂತಹ ಕಷ್ಟನೂ ಇರಲ್ಲ ಎಂದು ಪ್ರಸಾದ್ ಅವರಿಬ್ಬರಿಗೆ ಬೇಡಿಕೊಳ್ಳುತ್ತಾ ಇರುತ್ತಾನೆ. ಇನ್ನು ಸಿಟಿಯಲ್ಲಿರುವ Anamika ರಮೇಶರು ದುಃಖದಿಂದ ಅವರ ಪರಿಸ್ಥಿತಿಯನ್ನು ನೆನೆಸಿಕೊಂಡು ಮಾತನಾಡಿಕೊಳ್ತಾ ಇರ್ತಾರೆ. Anamika, ಈ ವಾರದಲ್ಲೇ ಕೇವಲ 2 ಅಂದ್ರೆ 2 ದಿನಗಳು ಮಾತ್ರವೇ ನಾನು ಕೂಲಿ ಕೆಲಸಕ್ಕೆ ಹೋಗಿದ್ದೀನಿ. ಆ 2 ದಿನದ ಕೂಲಿ ದುಡ್ಡು ನಿಜಕ್ಕೂ ನಮ್ಗೆ ಏನು ಸರಿ ಹೋಗುತ್ತೆ ಹೇಳು? ಹಾಗೆ ಸರಿ ಹೋಗಲ್ಲ ಅಂತಾನೆ ಅಲ್ವಲ್ರಿ, ನಾನು ಕೂಡ ಮನೆ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಮನೆ ಕೆಲಸ ಮಾಡುತ್ತಾ ಅಲ್ಲಿ ಮಿಕ್ಕಿದ್ದನ್ನ ತಗೊಂಡ್ ಬರ್ತಾ ಇದೀಯ ಹೊರತು ಅದನ್ನ ನಾವು ತಿನ್ಕೊಂಡು ಹೀಗೆ ಎಳ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಇನ್ನೂ ದಾರುಣವಾಗಿರ್ತಾ ಇತ್ತು. ಇನ್ನು ಸ್ವಲ್ಪ ದಿನ ಕಳೆದ್ರೆ ಈ ಬಿಸಿಲು ಕಾಲ ಹೊರಟೋಗುತ್ತೆ, ಮಳೆಗಾಲ ಬಂದ್ಬಿಡುತ್ತೆ, ನಾವು ಮತ್ತೆ ನಮ್ಮ ಊರಿಗೆ ಹೊರಟು ಹೋಗ್ಬೋದು ರೀ. ಅಲ್ಲಿವರೆಗೂ ನಾನು ಇಲ್ಲಿ ಇರಲಾರೆ Anamika, ನಾವು ನಾಳೆ ನಮ್ಮ ಊರಿಗೆ ಹೊರಟು ಹೋಗೋಣ. ಬಿಸಿಲು ಕಾಲ ತಗೊಂಡ್ ಬಂದ ಬರದ ಕಷ್ಟ ನಮ್ಮನ್ನು ಸಾಯಿಸಿದ್ರೆ ಸತ್ತೋಗೋಣ, ಬದುಕೋದಕ್ ಬಿಟ್ರೆ ಬದುಕೋಣ. ಏನಂತೀಯ ನೀನು? ನೀವ್ ಎಲ್ಲಿದ್ರು ನಾನು ಅಲ್ಲೇ ಇರ್ತೀನಿ ರೀ, ಬನ್ನಿ ಊರಿಗಾದ್ರೆ ಊರಿಗೆ ಹೋಗೋಣ, ಅಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡು ಬದುಕೋಣ ಎಂದು Anamika ಕೂಡ ಹೇಳುತ್ತಾಳೆ. ಇನ್ನು ಸ್ವಲ್ಪವೂ ತಡ ಮಾಡದೆ Anamika ರಮೇಶರು ಸಿಟಿಯಿಂದ ಹೊರಟು ಊರಿಗೆ ಬಂದು ಬಿಡ್ತಾರೆ. ಮಗ ಸೊಸೆ ಸಿಟಿಯಿಂದ ಬರೋದು ಶಾರದಾ ದಂಪತಿಗಳಿಗೆ ಸಂತೋಷವಾಗಿ ಅನ್ಸುತ್ತೆ. ಇನ್ನು ಹಾಗೆ ದಿನಗಳು ಕಳೆಯುತ್ತಾ ಇರುತ್ತೆ. ಬೇಸಿಗೆ ಕಾಲ, ಬಿಸಿಲು ದಿನದಿನಕ್ಕೂ ಹೆಚ್ಚಾಗಿ ಹೋಗುತ್ತಾ ಇರುತ್ತದೆ. ಊರಲ್ಲಿ ಬೆಳೆ ಬೆಳೆಯದೆ ಬರ ಏರ್ಪಡುತ್ತೆ. ಒಂದು ದಿನ ಹರೀಶು, ಅಮ್ಮ ಹಸಿವಾಗ್ತಾ ಇದೆ ಅಮ್ಮ, ನೀರು ಬೇಕು, ತಡಿಲಾರ್ದೆ ಹೋಗ್ತಾ ಇದ್ದೀನಮ್ಮ, ಏನಾದ್ರೂ ಮಾಡು. ಅಪ್ಪ, ಅಣ್ಣಯ್ಯನ ಪರಿಸ್ಥಿತಿ ಹಾಗಿದ್ರೆ ಇನ್ನು ನಾನು ಹೇಗೆ ಬದುಕ್ತೀವಿ ಅಪ್ಪ, ನೀರು, ವಾಟರ್ ಎನ್ನುತ್ತಾ ಮಕ್ಕಳಿಬ್ರು ಒದ್ದಾಡ್ತಾ ಇರ್ತಾರೆ. ಅದನ್ನು ನೋಡಿ Anamika ದುಃಖದಿಂದ ಅಳ್ತಾ ಇರ್ತಾಳೆ. ಅಯ್ಯೋ ನನ್ ಮಕ್ಕಳೇ, ಹತ್ರ ಬರುವ ಕಣ್ಣೀರಿನಿಂದಾದ್ರೂ ನಿಮ್ಮ ದಾಹ ತೀರ್ಸೋಣ ಅಂತ ಅಂದ್ಕೊಂಡ್ರೆ ಈ ಬಿಸಿಲಿಗೆ ಆ ಕಣ್ಣೀರ್ ಕೂಡ ಬರ್ತಾ ಇಲ್ಲ. ಈಗ ಹೇಗೆ ಮಕ್ಕಳೇ, ನಿಮ್ಮ ಹಸಿವಿನ ಹೇಗೆ ತೀರಿಸ್ಬೇಕು, ನಿಮ್ಮ ದಾಹವನ್ನು ಹೇಗೆ ತೀರಿಸ್ಬೇಕು? ನಾವು ಇಲ್ಲಿದ್ದು ದುಃಖ ಪಡೋದಲ್ಲ ಸೊಸೆ, ದಾಹ ತೀರ್ಬೇಕು ಅಂದ್ರೆ ನೀರ್ ಬೇಕು, ಹಸಿವೆ ತೀರ್ಬೇಕು ಅಂದ್ರೆ ಅನ್ನ ಬೇಕು. ಇವೆರಡು ಹೀಗೆ ನಾವು ಗುಡಿಸಲಲ್ಲಿ ಇದ್ದು ದುಃಖ ಪಡ್ತಾ ಇದ್ರೆ ಆಗಲ್ಲ, ನೀರಿಗಾಗಿ ನೋಡೋಣ ಬಾ ಎಂದು ಶಾರದಾ Anamika ಊರೆಲ್ಲ ತಿರುಗುತ್ತಾ ನೀರಿಗಾಗಿ ನೋಡುತ್ತಾ ಇರುತ್ತಾರೆ. ಎಲ್ಲಿಯೂ ಒಂದು ಹನಿ ನೀರು ಕೂಡ ಕಾಣಿಸೋದಿಲ್ಲ. ಊರೆಲ್ಲ ಒಣಗಿ ಹೋಗಿ ಕಾಣಿಸುತ್ತೆ ಅವರಿಬ್ಬರಿಗೆ. ಅತ್ತೆ, ನಾನು ಅವರು ಪಟ್ನದಿಂದ ಬಂದು ತಪ್ಪು ಮಾಡಿದ್ವಾ? ಈಗ ಅದೇ ಅನ್ನಿಸ್ತಾ ಇದೆ ಸೊಸೆ, ನೀವ್ ಇಲ್ಲಿಗೆ ಬಾರ್ದೆ ನಮ್ಮನ್ನೇ ಅಲ್ಲಿಗೆ ಕರ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು ಅನ್ಸುತ್ತೆ. ಹೌದತ್ತೆ, ಅಲ್ಲಿ ನಾನು ಮನೆ ಕೆಲಸ ಮಾಡುತ್ತಾ ಒಂದು ಹೊತ್ತು ಅಲ್ಲದಿದ್ರು ಇನ್ನೊಂದು ಹೊತ್ತು ಅನ್ನ ಕೊಡ್ತಾ ಇದ್ದೆ, ಬಾಯಾರಿಕೆ ತಣಿಸ್ತಾ ಇದ್ರೆ. ಗುಡಿಸ್ಲಲ್ಲಿ ಮಕ್ಕಳು ಹಸಿವೆ ದಾಹ ಅಂತ ಅಳ್ತಾ ಇದ್ದಾರೆ. ನನಗಂತೂ ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ತಿರುಗಿ ಪಟ್ನಕ್ಕೆ ಹೊರಟು ಹೋಗೋಣ್ವ ಸೊಸೆ? ಮತ್ತೆ ಪಟ್ನ ಅಂದ್ರೆ ಅವ್ರು ಏನಂತಾರೋ ಅತ್ತೆ? ಮಗನ್ ಜೊತೆ ಮಾವನ್ ಜೊತೆ ನಾನ್ ಮಾತಾಡ್ತೀನಿ ಕಣೆ. ಪಟ್ನದಲ್ಲಿರುವಾಗ ನಾನು ಅವ್ರ ಹತ್ರ ಅದೇ ಅಂದೆ ಅತ್ತೆ, ಅವರೇ ಕೇಳಿಸ್ಕೊಳ್ಳಿಲ್ಲ. ಏನಾದ್ರೂ ನನಗೆ ಜನ್ಮ ಕೊಟ್ಟ ತಂದೆ ತಾಯನ್ನು, ನಾನು ಜನ್ಮ ಕೊಟ್ಟ ಮಕ್ಕಳನ್ನು ಬಿಟ್ಟು ಬರೋದು ನನ್ನ ಮನಸ್ಸೇನಕ್ಕೋ ದುಃಖ ಪಡ್ತಾ ಇದೆ Anamika.
ನಾವು ನಮ್ಮೂರಿಗೆ ಹೊರಟು ಹೋಗೋಣ ಅಂತ ಹೇಳಿದ್ರು ಅತ್ತೆ. ಮಗನ ಮಾತು ನಿಜನೇ ಕಣಮ್ಮ, ಏನಿಲ್ಲದ ಊರಲ್ಲಿ ಹೇಗೆ ಬದುಕ್ತೀವಿ? ಈಗ ನೋಡು ಎಷ್ಟು ಕಷ್ಟವಾಗಿದೆ, ನೀನೇ ನೋಡಿದ್ಯಲ್ಲ ಎಂದು ಅಂದುಕೊಂಡು ತಿರುಗುತ್ತಾ ಇರುವವರಿಗೆ ಊರಿನ ಕೊನೆಯಲ್ಲಿ ಒಂದು ಬೋರಿಂಗ್ ಕಾಣಿಸುತ್ತದೆ. ಅಷ್ಟೇ, ಅತ್ತೆ ಸೊಸೆಯರಿಗೆ ಹೋಗುತ್ತಿರುವ ಪ್ರಾಣ ತಿರುಗಿ ಬಂದ ಹಾಗಾಗುತ್ತೆ. ತಕ್ಷಣ ಸಂತೋಷದಿಂದ Anamika ಹೀಗಂತಾಳೆ, ಅತ್ತೆ ಬೋರಿಂಗ್. ಹೌದು ಸೊಸೆ, ನನಗೆ ತಿಳಿದಾಗೆ ಈ ಬೋರಿಂಗ್ ಅಲ್ಲಿ ನೀರು ಖಚಿತವಾಗಿ ಇದ್ದೇ ಇರುತ್ತೆ. ಹಳೆ ಕಾಲದ್ದಲ್ವಾ? ಒಂದ್ ವೇಳೆ ನೀರು ಬಂದ್ರೆ ಮಕ್ಕಳಿಗಾಗಿ ಮನೆಗೆ ಹೇಗೆ ತಗೊಂಡೋಗೋಣ ಅತ್ತೆ ಹೇಳಿ? ಮನೆಗೋಗಿ ವಾಟರ್ ಡಬ್ಬ ಹಿಡ್ಕೊಂಡ್ ಬರ್ತೀನಿ ಸೊಸೆ. ಅತ್ತೆ, ಮೊದಲು ನೀರು ಬರ್ತಾ ಇದೆಯೋ ಇಲ್ವೋ ನೋಡೋಣ ಬನ್ನಿ ಎಂದು ಹೇಳಿ Anamika ಬೋರಿಂಗ್ ಹತ್ರ ಹೋಗಿ ಹೊಡೆಯುತ್ತಾ ಇರುತ್ತಾಳೆ. ನೀರು ಬರೋದಿಲ್ಲ. ಹೊಡೆದು ಹೊಡೆದು ಸುಸ್ತಾಗಿ ಹೋಗುತ್ತಾಳೆ Anamika. ಸ್ವಲ್ಪ ಹೊತ್ತು ಶಾರದ ಹೊಡಿಲಿಕ್ಕೆ ಶುರು ಮಾಡ್ತಾಳೆ. ಹಾಗೆ ಯಾವತ್ತಿಗೂ ಹೊಡೆಯುತ್ತಾ ಹೊಡೆಯುತ್ತಾ ನೀರು ಬರುತ್ತೆ. ಶಾರದಾ Anamika ಇಬ್ಬರು ಆ ನೀರನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾರೆ. ಹೋಗು ಸೊಸೆ, ಮನೆಗೋಗಿ ಮಡಕೆ ತಗೊಂಬಾ. ಹಾಗೆ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಅತಿ ವೇಗದಿಂದ ಮನೆಗೆ ಬಂದು ಮಕ್ಕಳನ್ನು ಕರೆದುಕೊಂಡು ಬೋರಿಂಗ್ ಹತ್ರ ಬರ್ತಾಳೆ. ಶಾರದಾ ಬೋರಿಂಗ್ ಹೊಡಿತಾ ಇರ್ತಾಳೆ. ಆ ಪಂಪಿನಿಂದ ನೀರು ಬರ್ತಾ ಇರುತ್ತೆ. ಮಕ್ಕಳು ಆ ನೀರಿನಲ್ಲಿ ಜಳಕವಾಡ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಸಾಯಂಕಾಲವಾಗಿರುತ್ತೆ. ವಾತಾವರಣ ತಣ್ಣಗಿದ್ದಿದ್ದರಿಂದ ಹಳೆಯ ಶೀಟ್ ಮನೆ ಮುಂದೆ ಹಾಕಿರುವ ಮಂಚದಲ್ಲಿ ಪ್ರಸಾದ್ ಕೂತ್ಕೊಂಡಿರ್ತಾನೆ. ದಿನವೂ ಈ ಸಮಯಕ್ಕೆ ಮಗ ಸೊಸೆ ಇಬ್ರು ಬರ್ತಾ ಇದ್ದಿದ್ರು. ಈ ದಿನ ಯಾಕೆ ಇನ್ನೂ ಬಂದಿಲ್ಲ? ಏನಾಗಿರುತ್ತೆ? ಬಹುಶಃ ತಗೊಂಡೋದ ಮಡಕೆಗಳು ಮಾರಾಟವಾಗದೇ ಇರ್ಬೋದು. ಎಲ್ಲ ದಿನಗಳು ಒಂದೇ ತರ ಅಲ್ವಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ತಣ್ಣನೆಯ ಮಜ್ಜಿಗೆ ಗ್ಲಾಸ್ ಜೊತೆ ಶಾರದಾ ಬರ್ತಾಳೆ. ತಗೊಳ್ಳಿ, ಈ ತಣ್ಣನೆ ಮಜ್ಜಿಗೆ ಕುಡೀರಿ ಎಂದು ಹೇಳಿ ಪ್ರಸಾದ್ಗೆ ಕೊಡುತ್ತಾಳೆ. ಪ್ರಸಾದ್ ತಡ ಮಾಡದೆ ಮಜ್ಜಿಗೆ ಕುಡಿದು, ಮಡಿಕೆಯಲ್ಲಿರುವ ತಣ್ಣಗಿರೋ ತನ ಇನ್ನು ಯಾವ್ದ್ರಲ್ಲೂ ಬರಲ್ವಲ್ಲ ಶಾರದಾ? ಬರಲ್ಲ ರೀ, ಅದಕ್ಕೆ ಅಲ್ವಾ ಬಿಸಿಲು ಕಾಲದಲ್ಲಿ ಹೆಚ್ಚಾಗಿ ನಾವು ಮಾಡುವ ಮಡಕೆಗಳು ಮಾರಾಟವಾಗ್ತಾ ಇರುತ್ತೆ. ನೀರಿಗಾಗಿ ದೊಡ್ಡದು, ಮಜ್ಜಿಗೆಗಾಗಿ ಚಿಕ್ಕದು ತಗೊಂಡು ಹೋಗ್ತಾ ಇರ್ತಾರೆ. ಹೌದು ಶಾರದಾ, ತಳ್ಳುಗಾಡಿ ತುಂಬಾ ಮಡಕೆಗಳನ್ನು ತಗೊಂಡು ಮಾರ್ಕೆಟ್ಗೆ ಹೋದ ಮಗ ಸೊಸೆ ಇನ್ನೂ ಮನೆಗ್ ಬಂದಿಲ್ವಲ್ಲ, ಯಾಕೋ ಏನೋ. ಒಂದ್ಸಲ ಫೋನ್ ಮಾಡಿ ಕೇಳ್ಕೊಬೋದಲ್ಲ. ಫೋನ್ ಮಾಡಿಲ್ಲ ರೀ, ತಗೊಂಡ್ ಹೋದ ಮಡಕೆಗಳು ಮಾರಾಟವಾಗೋದಕ್ಕೆ ಎಲ್ಲೆಲ್ಲಿ ತಿರುಗ್ತಾ ಇದ್ದಾರೋ ಏನೋ ಇಬ್ರು. ತಪ್ಪದಲ್ವ ಶಾರದಾ, ನಾವು ಮಾಡುವುದು ಮಡಕೆಗಳು, ಮಾರೋದು ಮಡಕೆಗಳು, ನಮ್ಮನ್ನ ಬದುಕ್ಸೋದು ಆ ಮಡಕೆಗಳು. ಆ ಮಡಕೆಗಳು ಮಾರಾಟವಾದ್ರೆ ಅಲ್ವಾ ನಾವು ಎರಡು ಹೊತ್ತು ಅನ್ನ ತಿನ್ನೋದು. ಅಷ್ಟೇ ಅಲ್ವಾ ರೀ. ಆ ಮಂಗಮ್ಮನ ಹತ್ರ ಹೋಗಿ ಮೊಮ್ಮಗ ಮೊಮ್ಮಗಳನ್ನು ಕರ್ಕೊಂಬರ್ತೀಯಾ? ಇನ್ನು ಅವ್ರದ್ದು ಟೈಮ್ ಆಗಿಲ್ಲ ರೀ. ಆದ ತಕ್ಷಣ ಮಂಗಮ್ಮ ಫೋನ್ ಮಾಡ್ತಾಳೆ, ಆಗ ಹೋಗಿ ನಮ್ಮ ಮಕ್ಕಳಿಬ್ಬರನ್ನು ಕರ್ಕೊಂಬರ್ತೀನಿ ಬಿಡಿ ಎಂದು ಶಾರದಾ ದಂಪತಿಗಳು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಖಾಲಿ ತಳ್ಳು ಗಾಡಿಯ ಜೊತೆ Anamika ದಂಪತಿಗಳು ಸಂತೋಷದಿಂದ ಮನೆಗೆ ಬರುತ್ತಾರೆ. ಶಾರದಾ ಪ್ರಸಾದರು ಅವರನ್ನು ಖಾಲಿ ತಳ್ಳು ಗಾಡಿಯನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾರೆ.
ವಾರೆ ವಾ ಸೊಸೆ, ಬಹಳ ದಿನಕ್ಕೆ ತಳ್ಳುಗಾಡಿ ಖಾಲಿಯಾಗಿ ನಮ್ಮ ಮನೆಗೆ ಬಂತು. ಈ ದಿನ ಮಾತ್ರ ನಾವು ಹಬ್ಬ ಮಾಡ್ಕೊಳ್ಳೇಬೇಕು. ಹೌದು ಅತ್ತೆ, ನಿಜವಾಗಿ ಹಬ್ಬ ಮಾಡ್ಕೋಬೇಕು. ನನಗ್ ತಿಳಿದ ಹಾಗೆ ಇಷ್ಟೆಲ್ಲ ಮಡಕೆಗಳು ಮಾರಾಟವಾಗಿದ್ದು ಇದೇ ಮೊದಲ ಸಲ ಅನ್ಕೋತೀನಿ. ಗಾಡಿ ತುಂಬಾ ತಗೊಂಡು ಹೋದ ಮಡಕೆಗಳೆಲ್ಲ ಮಾರಾಟವಾಗಿದೆ ಅತ್ತೆ. ಎಷ್ಟಾದ್ರೂ ನನ್ ಟ್ರೈನಿಂಗ್ ಅಲ್ವಾ, ಹಾಗೆ ಇರುತ್ತೆ ಮತ್ತೆ. ಶು ಕತ್ತಲಾಗ್ತಾ ಇದ್ರು ಕೂಡ ಕಾಗೆಗಳು ತಮ್ಮ ಗೂಡಿಗೆ ಹೋಗದೆ ಇನ್ನು ಅಲ್ಲಲ್ಲೇ ನೋಡ್ತಾ ಇವೆ. ಹೋಗಿ ಹೇ ಎಂದು ಅನ್ನುತ್ತಾ ಶಾರದಳ ಕಡೆ ನೋಡುತ್ತಾನೆ ಪ್ರಸಾದ್. ಶಾರದಾ ಸುತ್ತಲೂ ನೋಡ್ತಾ ಇರ್ತಾಳೆ. ಎಲ್ಲಿದೆ ಕಾಗೆಗಳು? ನನ್ಗೇನು ಕಾಗೆ ಕಾಣಿಸ್ತಾ ಇಲ್ವಲ್ಲ ಎಂದು ಅನ್ನುತ್ತಾ ಇದ್ದರೆ ರಮೇಶ್ Anamika ನಗುತ್ತಾ ಇರುತ್ತಾರೆ. ಸ್ವಲ್ಪ ಹೊತ್ತಿಗೆ ಆ ಕಾಗೆ ಯಾರು ಅನ್ನುವುದು ಶಾರದಳಿಗೆ ಅರ್ಥವಾಗುತ್ತೆ. ಪ್ರಸಾದನ ಕಡೆಗೆ ಕೋಪದಿಂದ ನೋಡ್ತಾ ಇರ್ತಾಳೆ. ಅತ್ತೆ, ಈ ದಿನ ಮಡಕೆ ಎಲ್ಲ ಮಾರಾಟವಾಯ್ತಲ್ಲ, ಅವುಗಳಿಂದ ಬಂದ ದುಡ್ಡು ತಗೊಳ್ಳಿ ಎಂದು ಹೇಳಿ Anamika ದುಡ್ಡನ್ನು ತೆಗೆದು ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ ದುಡ್ಡನ್ನ ನೋಡುತ್ತಾಳೆ. ಏನೇ ಶಾರದಾ, ದುಡ್ಡನ್ನ ನೋಡ್ತಾ ಇರ್ಬೇಕಾದ್ರೂ ಸಂತೋಷವಾಗಿ ನೋಡೆ, ಈಗ ಕೂಡ ಅಳುನೇನಾ? ಸ್ವಲ್ಪ ನಗು. ಇದು ದುಃಖದಿಂದ ಬರ್ತಾ ಇರೋ ಕಣ್ಣೀರಲ್ವ ರೀ, ಆನಂದದಿಂದ ಬರ್ತಾ ಇರೋ ಕಣ್ಣೀರು. ಬಹಳ ದಿನಕ್ಕೆ ಇಷ್ಟು ದೊಡ್ಡ ಮೊತ್ತದಲ್ಲಿ ದುಡ್ಡನ್ನ ನೋಡ್ತಾ ಇದ್ದೀನಿ. ಹೌದು ಶಾರದಾ, ಆ ದುಡ್ಡನ್ನ ನಂಗ್ ಕೂಡ ಒಂದ್ಸಲ ಕೊಡು, ನಾನು ಕೂಡ ನನ್ನ ಕಣ್ಣಾರೆ ನೋಡ್ತೀನಿ ಎಂದು ಪ್ರಸಾದ್ ಕೇಳುತ್ತಲೇ ಆ ದುಡ್ಡನ್ನು ಶಾರದಾ ಪ್ರಸಾದನಿಗೆ ಕೊಡುತ್ತಾಳೆ. ದುಡ್ಡನ್ನು ನೋಡುತ್ತಾ ಪ್ರಸಾದ್ ಕೂಡ ಕಣ್ಣೀರು ಹಾಕೋತಾನೆ. ಇನ್ನು ಅವರಿಬ್ರು ಹಾಗೆ ದುಃಖ ಪಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತಿಗೆ ಶಾರದಾ ಹೀಗಂತಾಳೆ, ಈಗ ನೀವೇನಕ್ಕೆ ಅಳ್ತಾ ಇದ್ದೀರಾ ರೀ? ನಮಗೆ ಒಳ್ಳೆ ದಿನಗಳು ಬರ್ತಾ ಇದೆ ಅಂತ ಸಂತೋಷದಿಂದ ಅಳ್ತಾ ಇದ್ದೀನಿ ಶಾರದಾ. ಅಪ್ಪ, ನಾವು ಸ್ವಲ್ಪ ಹೆಚ್ಚು ಮಡಕೆಗಳನ್ನ ಮಾಡಿ ಇಟ್ಕೋಬೇಕಪ್ಪ. ಹೌದು ಮಾವಯ್ಯ, ಇನ್ನು ಮೇಲಿಂದ ಒಂದೊಂದು ಏರಿಯಾದಲ್ಲಿ ಒಂದೊಂದು ದಿನ ಸಂತೆ ನಡೆಯುತ್ತಂತೆ. ಆ ಸಂತೆಯಲ್ಲಿ ನಾವು ನಮ್ಮ ಮಡಕೆಗಳನ್ನ ಮಾರೋದಕ್ಕೆ ಇಡ್ತೀವಿ ಮಾವಯ್ಯ. ಈ ಆಲೋಚನೆ ಏನೋ ಚೆನ್ನಾಗಿದೆ ಸೊಸೆ. ಮೊದಲೇ ಬಿಸಿಲು ಕಾಲ, ಬಿಸಿಲು ಕೂಡ ಚೆನ್ನಾಗಿ ಹೊಡಿತಾ ಇದೆ. ಫ್ರಿಜ್ಜಿನ ನೀರು ಕುಡಿಯೋದ್ರಿಂದ ಗಂಟಲಿಗೆ ಎಲ್ಲಿಲ್ಲದ ಸಮಸ್ಯೆ ಬರುತ್ತೆ ಅಂತ ವಾರ್ತೆಯಲ್ಲಿ ಕೂಡ ಹೇಳ್ತಾ ಇದೆ. ಆದ್ರಿಂದ ನಮ್ಮ ಮಡಕೆಗಳು ಮಾರಾಟವಾಗುವ ಅವಕಾಶ ಕೂಡ ಇದೆ. ಹೌದಮ್ಮ. ಅತ್ತೆ, ಮಕ್ಕಳು ಮಂಗಮ್ಮ ಟ್ಯೂಷನ್ ಇಂದ ಇನ್ನೂ ಬಂದಿಲ್ವಾ? ದುಡ್ಡು ಬಂತಲ್ಲ ಸೊಸೆ, ಮಂಗಮ್ಮಂಗೆ ಟ್ಯೂಷನ್ ಫೀಸ್ ಕಟ್ಟಿ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ ಬಿಡು. ಏನೇ ಹಾಗೆ ಬರ್ತಾ ಚಿಕನ್ ತಗೊಂಬ, ಚಿಕನ್ ತಿಂದೆ ಬಹಳ ದಿನವಾಗಿದೆ ಎಂದು ಪ್ರಸಾದ್ ಅನ್ನುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾ, ಕಣ್ಣಿಗೆ ದುಡ್ಡು ಕಾಣಿಸ್ತಲ್ಲ, ಇನ್ನು ತಮ್ಗೆ ಎಲ್ಲಿಲ್ಲದ ಕೋರಿಕೆಗಳು ಹುಟ್ಟುತ್ತೆ, ಅದ್ ತಿನ್ಬೇಕು ಅಂತ ಇದೆ, ಇದ್ ತಿನ್ಬೇಕು ಅಂತ ಇದೆ ಅಂತ ಎಂದು ಕೋಪದಿಂದ ಅನ್ನುತ್ತಲೇ ಪ್ರಸಾದ್ ಮುಖವನ್ನು ಸಣ್ಣದು ಮಾಡಿಕೊಳ್ಳುತ್ತಾನೆ. ಅದನ್ನ ನೋಡಿ Anamika ನಗುತ್ತಾ ಒಳಗಡೆಗೆ ಹೊರಟೋಗ್ತಾಳೆ. ಹೋಗ್ಲಿ ಬಿಡಮ್ಮ, ಎಲ್ರೂ ತಿನ್ನೋಣ, ತಗೊಂಬಾ, ನಂಗ್ ಕೂಡ ತಿನ್ಬೇಕು ಅಂತಿದೆ. ಮಗಂಗೆ ತಿನ್ಬೇಕು ಅಂತ ಹೇಳ್ತಲೇ ಇನ್ನು ಈ ತಾಯಿಂದ ಮಾತು ಬರಲ್ಲ ಎಂದು ಅನ್ನುತ್ತಲೇ ಶಾರದಾ ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಪ್ರಸಾದರು ಮಂಚದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. Anamika ಆ ಹಳೆಯ ಶೀಟಿನ ಮನೆಯ ಒಂದು ಮೂಲೆಯಲ್ಲಿರುವ ಒಲೆಯಲ್ಲಿ ಅಡಿಗೆ ಮಾಡ್ಕೋತಾ ಇರ್ತಾಳೆ. ಶಾರದಾ ಚಿಕನ್ ತಗೊಂಡು ಮಕ್ಕಳನ್ನ ಕರ್ಕೊಂಡು ಮನೆಗೆ ಬರ್ತಾಳೆ.
ಮಕ್ಕಳು ಸಂತೋಷದಿಂದ ಪ್ರಸಾದನ ಹತ್ರ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಶಾರದಾ ಮಕ್ಕಳ ಬ್ಯಾಗುಗಳನ್ನು ಚಿಕನ್ ಅನ್ನು ತೆಗೆದುಕೊಂಡು ಒಳಗೆ ಹೋಗ್ತಾಳೆ. ಒಂದು ಅರ್ಧ ಗಂಟೆ ಕಳೆಯುತ್ತದೆ. ನಂತರ ಮನೆಗೆ ಇರುವ ಚಾಪೆ ಹಾಕೊಂಡು ತಣ್ಣನೆ ಗಾಳಿಗೆ ಚಿಕನ್ ಕರಿ ಜೊತೆಗೆ ಸಂತೋಷದಿಂದ ಊಟ ಮಾಡ್ತಾ ಇರುತ್ತೆ ಆ ಕುಟುಂಬ. ಎಷ್ಟು ದಿನಕ್ಕೆ ಇಷ್ಟು ಸಂತೋಷವಾಗಿ ಎಲ್ಲರೂ ಸೇರಿ ಕೂತ್ಕೊಂಡು ಅನ್ನ ತಿಂತಿದೀವಲ್ಲ ಸೊಸೆ. ಹೌದು ಅತ್ತೆ, ನಾವು ಆಗಿನಿಂದ ಮಣ್ಣಿನ ಮಡಿಕೆ ಮಾಡಿ ಮಾರಾಟ ಮಾಡಿದ್ರೆ ಚೆನ್ನಾಗಿರ್ತಿತ್ತಲ್ವ ಅತ್ತೆ. ಆದ್ರೆ ನಾವು ಮೊದಲಲ್ಲಿ ಮಣ್ಣಿನ ಗೊಂಬೆ ಮಾಡ್ತಾ ಇದ್ವಲ್ಲ, ಆಗ ನಮಗೆ ತುಂಬಾ ಕಷ್ಟವಾಗ್ತಾ ಇತ್ತು. ಹೋಗ್ಲಿ ಬಿಡು ಸೊಸೆ, ಈಗ ಮಡಕೆಗಳನ್ನೆಲ್ಲ ತಯಾರು ಮಾಡ್ತಾ ಇದೀವ. ಈ ದಿನ ಬಂದ ಹಾಗೆ ಎಲ್ಲ ದಿನವೂ ದುಡ್ಡು ಬರುತ್ತೆ, ನಮ್ಮ ಪರಿಸ್ಥಿತಿ ಕೂಡ ಬದಲಾಗುತ್ತೆ ಕಣೆ. ಏನ್ ತಾತಯ್ಯ, ಈ ದಿನ ಮಡಕೆಗಳು ಮಾರಾಟವಾಗಿ ದುಡ್ಡು ಬಂತಾ? ಅಂದ್ರೆ ತಡ ಮಾಡದೆ ಕೂಲರ್ ಶಾಪ್ಗೆ ಹೋಗಿ ಒಂದು ಕೂಲರ್ ಕೊಂಡ್ಕೊಳ್ಳೋಣ. ಈ ಶೀಟಿನ ಬಿಸಿಗೆ ಮನೇಲಿ ನಿದ್ರೆ ಬರ್ತಾ ಇಲ್ಲ ತಾತಯ್ಯ. ಹೌದು ಅಜ್ಜಿ, ನಾಳೆ ಮಾರ್ನಿಂಗ್ಗೆ ಹೋಗಿ ಒಂದು ಕೂಲರ್ ತಂದು ಬಿಡೋಣ. ತಣ್ಣಗೆ ಗಾಳಿ ತಗುಲ್ತಾ ಇದ್ರೆ ಹಾಯಾಗಿ ಮಲ್ಕೋಬಹುದು. ಮಕ್ಕಳೇ, ಮೊದಲು ನೀವು ಅನ್ನ ತಿನ್ನಿ ಎಂದು Anamika ಹೇಳುತ್ತಲೇ ಹರೀಶ್ ಭವ್ಯ ಇನ್ನು ಏನು ಮಾತನಾಡದೆ ಅನ್ನ ತಿಂತಾ ಇರ್ತಾರೆ. ಇನ್ನು ಆ ನಂತರ ಆ ಬಿಸಿ ಬಿಸಿ ಫ್ಯಾನ್ ಗಾಳಿಗೆ ಅತಿ ಕಷ್ಟದ ಮೇಲೆ ಮಲ್ಕೋತಾರೆ. ಮಾರನೇ ದಿನ ಮನೆಯ ಮುಂದೆ ಖಾಲಿ ಸ್ಥಳದಲ್ಲಿ ಪ್ರಸಾದ್ ಮಣ್ಣನ್ನು ತುಳಿಯುತ್ತಾ ಇರ್ತಾನೆ. ಅವನಿಗೆ ಸ್ವಲ್ಪ ದೂರದಲ್ಲಿ ಶಾರದಾ ಒಂದು ಮರದ ಕುರ್ಚಿಯಲ್ಲಿ ಕೂತಿರ್ತಾಳೆ. ಏನು ಅಂದ್ರೆ ಅದು ತುಳಿಯೋದು? ಹಾಗೆ ತುಳಿದ್ರೆ ಮಣ್ಣು ಮೆದುವಾಗಿ ಮೃದುವಾಗಿ ಆಗಲ್ಲ, ಸ್ವಲ್ಪ ಗಟ್ಟಿಯಾಗಿ ತಿಕ್ಕಿ ಮಣ್ಣು ಮೆತ್ತಗೆ ಮೃದುವಾಗಿದ್ರೆ ಮಡಕೆಗಳು ಚೆನ್ನಾಗಿ ಬರುತ್ತೆ. ಮಡಕೆಗಳು ಚೆನ್ನಾಗಿದ್ರೆ ಎಲ್ರು ನಮ್ಮ ಹತ್ರನೇ ಕೊಂಡ್ಕೋತಾರೆ. ಅಷ್ಟೆಲ್ಲ ಚೆನ್ನಾಗಿಲ್ದೇ ಇದ್ರೆ ಆ ತಿಳಿಯೋದೇನಾದ್ರು ನೀನು ಕುರ್ಚಿಯಲ್ಲಿ ಕೂತ್ಕೊಳ್ಳೋದೆ ಇಲ್ಲಿ ಬಂದು ತೋರಿಸ್ಬೋದಲ್ಲ ಶಾರದಾ. ಅಬ್ಬಾ, ಈಗ ನಂಗೆ ಮೊಣಕಾಲು ನೋವು. ನೀವು 10,000 ರೂಪಾಯಿ ಕೊಟ್ರು ಕೂಡ ಈಗ ನಾನು ಈ ಮೊಣಕಾಲು ನೋವಿನಿಂದ ತಿಕ್ಕೋಕ್ಕಾಗಲ್ಲ. ಮಾತಲ್ಲಿ ಹೇಳೋದು ತುಂಬಾ ಸುಲಭ ಶಾರದಾ, ಮಾಡಿ ತೋರ್ಸೋದೇ ಕಷ್ಟ. ಅಂದ್ರೆ ಏನು ನಿಮ್ಮ ಉದ್ದೇಶ? ನಾನು ಬರೀ ಮಾತಲ್ಲಿ ಹೇಳ್ತಿದ್ದೀನಿ ಹೊರತು ಕೈಯಲ್ಲಿ ಮಾಡ್ತಾ ಇಲ್ಲ ಅಂತ ಇದ್ದೀರಾ? ಅಂದ್ಕೊಳ್ಳೋದಲ್ಲ ಶಾರದಾ, ನಿನ್ ಮುಖ ಹಿಡ್ಕೊಂಡು ನಿಂಗೆ ಅಂತ ಇದ್ದೀನಲ್ಲ ಎಂದು ಅನ್ನುತ್ತಾ ಇರುವಾಗಲೇ ರಮೇಶ್ Anamika ಇಬ್ಬರು ಸೇರಿ ತಟ್ಟೆ ತುಂಬಾ ಮಣ್ಣನ್ನು ತೆಗೆದುಕೊಂಡು ಪ್ರಸಾದನ ಹತ್ರ ಬರ್ತಾರೆ. ಅತ್ತೆ, ನನ್ಗೊಂದು ಆಲೋಚನೆ ಬಂತು. ಹಾಗೆ ಮಾಡಿದ್ರೆ ನಾವು ಬಿಸಿಲು ಕಾಲದಲ್ಲೆಲ್ಲ ತಣ್ಣಗೆ ಹಾಯಾಗಿ ಮಲ್ಕೋಬಹುದು. ಮಕ್ಕಳು ಕೂಡ ಕೂಲರ್ ಬೇಕು ಅಂತ, ಫ್ಯಾನ್ ಬೇಕು ಅಂತ, AC ಬೇಕು ಅಂತ ಗಲಾಟೆ ಮಾಡಲ್ಲ. ಏನು ಸೊಸೆ ನಿನ್ನ ಒಳ್ಳೆ ಆಲೋಚನೆ? ಅತ್ತೆ, ಈಗ ನಾವು ಮಣ್ಣಿನಿಂದ ತಯಾರು ಮಾಡ್ತಾ ಇರುವ ಮಡಕೆನ ಯಾಕೆ ಕೊಳ್ತಾ ಇದ್ದಾರೆ? ಯಾಕೇನು ಸೊಸೆ, ನೀರು ತಣ್ಣಗಿರೋದಕ್ಕೆ, ಮಜ್ಜಿಗೆ ಕೂಡ ತಣ್ಣಗಿರೋದಕ್ಕೆ, ಎಲ್ಲದ್ರ ಮೇಲೆ ತಣ್ಣಗೆ ಇರೋದಕ್ಕೆ ಮಡಕೆಗಳು ಕೊಂಡ್ಕೋತಾ ಇದ್ದಾರೆ ಅಂತ ಅರ್ಥವಾಗ್ತಿದೆ ಅಲ್ಲ ಅತ್ತೆ? ಹೌದು ಸೊಸೆ, ಹಾಗೆ ಅಂತ ರಾತ್ರಿ ಹೊತ್ತು ಒಬ್ಬೊಬ್ಬರನ್ನು ಒಂದೊಂದು ಮಡಕೆಯಲ್ಲಿ ಮಲ್ಕೋ ಅಂತ ಹೇಳ್ತಾ ಇದೆಯೇನು ಸೊಸೆ? ಅಯ್ಯೋ ಅತ್ತೆ, ಮಡಕೆಯಲ್ಲಿ ಮಲ್ಕೊಳ್ಳೋದಕ್ಕೆ ನಾವು ಲಿಲಿ ಫುಟ್ ಸೈಜ್ನವರಲ್ಲಲ್ಲ ಅತ್ತೆ, ಮಾನವ ಬ್ಯಾಚು. ಹಾಗೆ ಅಂತ ಮಡಕೆ ಮನೆನೇ ತಯಾರು ಮಾಡ್ಕೊಳ್ಳೋಣ ಎಂದು ಹೇಳುತ್ತಲೇ ಆಶ್ಚರ್ಯದಿಂದ ಅತ್ತೆ ಶಾರದಾ ನೋಡ್ಕೋತಾಳೆ.
ಅಯೋಮಯದಿಂದ ಪ್ರಸಾದ್ ಕೂಡ ಏನು ಅರ್ಥವಾಗದ ಹಾಗೆ ನೋಡ್ಕೋತಾ ಇರ್ತಾನೆ. ವಾವ್ ವಂಡರ್ Anamika, ಇದು ನಿಜವಾಗಿ ಸೂಪರ್ ಡೂಪರ್ ಆಲೋಚನೆ ಗೊತ್ತಾ? ಹೇಗೂ ನಮ್ಮ ಕೈಯಲ್ಲಾಗುವ ಕೆಲ್ಸನೇ ಅಲ್ವಾ ಅಪ್ಪ, ಬ್ರಹ್ಮಾಂಡವಾಗಿ ಮಾಡ್ಕೊಳ್ಳೋಣ. ಮಣ್ಣಿನ ಮಡಕೆ ಮನೆ, ಇಂತಹ ಮನೆ ಎಲ್ಲಿಯೂ ಇಲ್ಲ. ಮೊದಲು ನಾವು ಮನೆ ಕಟ್ಕೊಳ್ಳೋಣ Anamika, ನಮ್ ಫ್ಯಾಮಿಲಿನೇ ಮೊದಲ ಮಡಕೆ ಮನೆ ಆಗುತ್ತದೆ ಎಂದು ರಮೇಶ್ ಆನಂದದಿಂದ ಅನ್ನುತ್ತಲೇ ನಿಜವಾಗಿಯೇ ಎಂದು ಅನಾಮಿಕಳಿಗೆ ಬಂದ ಆಲೋಚನೆ ಚೆನ್ನಾಗಿದೆ ಅಂತ ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ಇನ್ನು ತಡ ಮಾಡದೆ ಎಲ್ಲರೂ ಸೇರಿ ಮಣ್ಣಿನ ಮನೆಯನ್ನು ಕಟ್ಟಲಿಕ್ಕೆ ಶುರು ಮಾಡಿಕೊಳ್ಳುತ್ತಾರೆ. ಪ್ರಸಾದ್, ಹರೀಶ್ ಮಣ್ಣನ್ನು ತುಳಿತಾ ಇರ್ತಾರೆ. Anamika, ರಮೇಶ್, ಭವ್ಯ ಮಣ್ಣನ್ನು ಹೊರ್ತಾ ಇರ್ತಾರೆ. ಸ್ವಲ್ಪ ಹೊತ್ತಿಗೆ ದೊಡ್ಡ ದೊಡ್ಡ ಮಣ್ಣಿನ ಉಂಡೆಗಳು ತಯಾರಾಗುತ್ತೆ. ಮಾವಯ್ಯ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ, ಬೆಳಿಗ್ಗಿಂದ ಮಣ್ಣನ್ನ ತುಳಿತಾನೆ ಇದ್ದೀರಾ. ಹೌದಪ್ಪ, ಇನ್ ಸ್ವಲ್ಪ ಹೊತ್ತು ರೆಸ್ಟ್ ತಗೋ ಎಂದು ಹೇಳುತ್ತಲೇ ಪ್ರಸಾದ್ ಸ್ವಲ್ಪ ಹೊತ್ತು ಮಣ್ಣಿರುವ ಕಾಲಿನಿಂದ ಮಂಚದಲ್ಲಿ ಕೂತ್ಕೋತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಎಲ್ಲರೂ ಸೇರಿ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಕಷ್ಟಪಟ್ಟು ಒಂದು ದೊಡ್ಡ ಮಣ್ಣಿನ ಮನೆಯನ್ನು ಕಟ್ಟಿಕೊಳ್ಳುತ್ತಾರೆ. ಅದೇ ಮನೆಯಲ್ಲಿ ಸಂಸಾರವಿಡುತ್ತಾರೆ. ಅದು ತಣ್ಣಗೆ ಇದ್ದಿದ್ದರಿಂದ ಮಕ್ಕಳು ಕೂಡ ಎಂತಹ ತೊಂದರೆ ಮಾಡದೆ ಪ್ರಶಾಂತವಾಗಿ ಮಲ್ಕೋತಾರೆ. ಎಲ್ಲ ದಿನದ ಹಾಗೆ ಕೂಲರ್ ಬೇಕು, ಎಸಿ ಬೇಕು, ಕೊಂಡ್ಕೊಳ್ಳದೆ ಹೋಗ್ತಾ ಇದೀವಿ ಅನ್ನುವ ಮಕ್ಕಳು ಕೂಡ ಈ ಮಣ್ಣಿನ ಮನೆಯನ್ನು ಆನಂದಿಸುತ್ತಾ ಹಾಯಾಗಿ ಮಲ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆ ಮಣ್ಣಿನ ಮಡಕೆಯ ಮನೆಯಲ್ಲಿ ಹಣ್ಣು, ತರಕಾರಿ, ಹಾಲು, ಮೊಸರು, ಕೆನೆ ಹೀಗೆ ಯಾವುದು ಹಾಳಾಗದ ಹಾಗೆ ಚೆನ್ನಾಗಿ ಇರುತ್ತೆ. Anamika ಕಟ್ಟಿದ ಮಣ್ಣಿನ ಮಡಕೆಯ ಮನೆ ನೋಡಿ ಊರಿನವರು ಮೊದಲು ವ್ಯಂಗ್ಯವಾಡುತ್ತಾ ಇರ್ತಾರೆ. ನೀವೇನ್ ಅನ್ಕೊಂಡ್ರು ನಮಗ್ ಬಂದ ನಷ್ಟವೇನೂ ಇಲ್ಲ, ಲಾಭ ಅದಕ್ಕಿಂತ ಇಲ್ಲ. ತಿಳಿದವರಾಗಿದ್ದರಿಂದ ಹಾಯಾಗಿ ಮನೆಗೆ ಬಂದು ಕೂತ್ಕೊಳ್ಳಿ, ಟೀ ಮಾಡಿ ಕೊಡ್ತೀನಿ, ಕುಡ್ಕೊಂಡು ಹೋಗಿ ಅಷ್ಟೇ ಎಂದು ಹೇಳಿ Anamika ಅವರನ್ನು ಕರೆದುಕೊಂಡು ಮಡಕೆ ಮನೆಯೊಳಗೆ ಬರುತ್ತಾಳೆ. ಅಲ್ಲಿ ತಣ್ಣಗೆ ಇದ್ದುದರಿಂದ ಅವರೆಲ್ಲ ಬಹಳ ಸಂತೋಷಿಸುತ್ತಾರೆ. ಅನಾಮಿಕಳನ್ನ ಮೆಚ್ಕೋತಾರೆ. Anamika, ನಾವು ನಿಂಗೆ ದುಡ್ಡು ಕೊಡ್ತೀವಿ, ನಮಗ್ ಕೂಡ ಇಂತಹ ತಣ್ಣನೆಯ ಮಡಕೆ ಮನೆಯನ್ನು ತಯಾರಿ ಮಾಡಿಕೊಡು ಎಂದು ಕೇಳುತ್ತಾಳೆ ಮನೆಗೆ ಬಂದ ಕಮಲ. ಇನ್ನು ಆಗಿನಿಂದ Anamika ದಂಪತಿಗಳು ಆ ಊರಿನಲ್ಲಿರುವ ಬಹಳ ಜನಕ್ಕೆ ಅವರು ಕಟ್ಟಿಕೊಂಡ ಮನೆಯ ಹಾಗೆ ಮಡಕೆ ಮನೆಯನ್ನು ಕಟ್ಟಲಿಕ್ಕೆ ಶುರು ಮಾಡುತ್ತಾರೆ. ಆ ದುಡ್ಡಿನಿಂದ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಈ ವಿಧದಿಂದ Anamika ತನಗೆ ಬಂದ ಆಲೋಚನೆಯನ್ನು ಒಂದು ವ್ಯಾಪಾರವಾಗಿ ಬದಲಾಯಿಸಿಕೊಳ್ಳುತ್ತಾಳೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.